ಈಗ ಅವರೇ ನಟಿಸಿದ ಒಂದು ಸಿನಿಮಾನ ಚೆನ್ನಾಗಿದೆ ಅಂತ ಹೇಳಿ ನಾವು ಅವ್ರ ಹೆಸರು ಹೇಳದೇ ಇದ್ದರೆ ಅವ್ರಿಗೆ ನೋವಾಗೋದಿಲ್ಲ,
ಹಾಂ ಹಾಂ ಅಲ್ವಾ, ನೋವಾಗುತ್ತಲ್ವಾ? ನಾನು ಹೇಳ್ತಾ ಇದ್ದೀನಿ, ನಾನು ಒಳಿತು ಮಾಡೋ ಮನುಷ್ಯ ಬರ್ದವನು ಸರ್, ಅಪ್ಪು ಮಾಡಿದ ತಪ್ಪು ಏನು ಅಂತ ಹಾಡು ಬರ್ದವನು ನಾನು ಅಂತ ಏನು ಖೇರೆ ಇಲ್ಲ. ನಾವು ಒಂಥರ ಸುಪಾರಿ ಕಿಲ್ಲರ್ಸ್ನ, ಕಾಂಟ್ರಾಕ್ಟ್ ಕಿಲ್ಲರ್ಸ್ನ, ರೌಡಿಗಳನ್ನ ಟ್ರೀಟ್ ಮಾಡೋದೇ ಬೇರೆ. ಉದ್ದೇಶಪೂರ್ವಕ ಕಾನೂನು ಪ್ಲಸ್ಸು ನ್ಯಾಯಾಲಯ ಅವ್ರನ್ನ ಟ್ರೀಟ್ ಮಾಡೋ ರೀತಿಯೇ ಬೇರೆ, ಪ್ಲಸ್ಸು ಉದ್ದೇಶವಿಲ್ಲದೆ ನಡೆದ ಅಪರಾಧಗಳನ್ನ ಟ್ರೀಟ್ ಮಾಡಿ ಯಾರಿಗೂ ಕೊಲೆ ಆಗ್ತದೆ, ಜಗಳ ಆಗ್ತದೆ, ಕಾಮಿಡಿ ಥರ ಆಗಿದೆ ಸರ್, ಕಾಮಿಡಿ ಥರ. ಅವನು ಆ ಜಗಳ ಇದು ಮಾಡಿದ ತಕ್ಷಣ ಇಂಡಿಯಾ ಹಿಂದೆ ಅವ್ನು ಬಾಡಿಗಾರ್ಡ್ ಕ್ಯಾ ಕಿಯಾ ತುಮೆ ಏರ್ ಮೇ ಶೂ ಏರಲ್ಲಿ ಶೂಟ್ ಮಾಡಿದೆ ನಾನು, ಏಯ್ ಪಾಗಲ್ ಏರ್ ಮೇ ಶೂಟ್ ಕಿಯಾ ತು ಮರ್ತಾ ಕ್ಯಾರೆ ದೇರೆ ಅಂತಂದ್ಬಿಟ್ಟು ಟಕ್ ಟಕ್ ಅಂತ. ನಾನೊಂದು ಸಿನಿಮಾ ಮಾಡಿದೆ ಸರ್. ನಾನು ಎರಡು ಕಂಪ್ಯಾರಿಸನ್ ಮಾಡ್ತೀನಿ, ಇಬ್ಬರು ನಟರನ್ನ ಕಂಪ್ಯಾರಿಸನ್ ಮಾಡ್ತೀನಿ. ನಾನು ಸೂರ್ಯ the great ಅಂತ ಸಿನಿಮಾ ಮಾಡಿದೆ. ಆದರೆ ಹೀರೋ ಯಾರೂ ಕೆಟ್ಟ ಸಿನಿಮಾ ಮಾಡಬೇಕಂತ ಯಾರೂ ಮಾಡಲ್ಲ
ಮಾಡೋದಿಲ್ಲ. ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಮಾಡೋದು.
ಅಲ್ವಾ? ಯಾರು ಕೆಟ್ಟ ಮಕ್ಕಳು ಹುಟ್ಲಿ ಅಂತ ಅಂದ್ಬಿಟ್ಟು ಯಾರೂ ಬಯಸಲ್ಲ, ಹಾಗೋಗ್ಬಿಡುತ್ತೆ. ಅದಾದಮೇಲೆ ಒಂದು ಹನ್ನೆರಡು ಸಿನಿಮಾ ಫ್ಲಾಪ್ ಆಗಿದೆ. ನನ್ನ ಸಿನಿಮಾಗೆ ಮಾತ್ರ ಅವನು ಹೇಳಿದ್ದೇನಂತಂದರೆ, ಈ ಸಿನಿಮಾ ಮಾಡಿದ್ದೆ ನಾನು ಮಾಡಬಾರ್ದಾಗಿತ್ತು, ಇವನು ಡಬ್ಬಾ ಡೈರೆಕ್ಟ್ರು ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟು ನನಗೆ ಸ್ವಲ್ಪ ಅದು ಡ್ಯಾಮೇಜ್ ಆಯಿತು.
ಡ್ಯಾಮೇಜ್ ಆಯಿತು,
ಸುದೀಪ್ ಅವ್ರನ್ನ ಮತ್ತು ಇವ್ರನ್ನ ನೆನೆಸ್ಕೊಂಡೆ, ಈ ಒಂದು ಒಳ್ಳೆತನ ಇರೋದಕ್ಕೆ ಈ ವ್ಯಕ್ತಿ ಇಲ್ಲಿರೋದು, ಅದಕ್ಕೋಸ್ಕರ ಅವನು ಅಲ್ಲಿರೋದು ಅಂತ ನಾನು ಇದು ನಾನು ನನ್ನ ನಾನೇ ಅಂದ್ಕೊಂಡೆ ಸರ್.
ಕರೆಕ್ಟ್.
ಅವರು ಆ್ಯಕ್ಚುಲಿ ಅಕಸ್ಮಾತ್ ಅವನು ಒಂದು ರೂಪಾಯಿ ಹಾಕಿಲ್ಲ ಹೀರೋ, ನಾವೇ ಅಲ್ಲಿ ಇಲ್ಲಿ ಸಾಲ ತೊಗೊಂಬಂದು ಹಾಕಿದ್ವಿ. ಅವನೇನಾದರೂ ಇವರಷ್ಟು ದುಡ್ಡು ಹಾಕಿದರೆ ನಮ್ಮ ನಿನ್ನೇನು ಅಮ್ಮ ಎಲ್ಲ ಎಲ್ಲರೂ ಕ ಎಳೆದು ಬಿಡ್ತಾ ಇದ್ದ. ಆದರೆ ಅವರು ಇವತ್ತು ಸುನೀಲ್ ಕುಮಾರ್ ದೇಸಾಯಿ ಬಗ್ಗೆ ಸುದೀಪ್ ಅವರು ಒಂದು ಇದು ಕೂಡ ಸಿಂಗಲ್ ಸಿಂಗ್ಯುಲರ್ ಆಗಿ ಮಾತಾಡಲಿಲ್ಲ ಅವರು. ಅಷ್ಟು ಅವ್ರದ್ದು ಆ ಒಂದು ಗುಣಗಳು ತುಂಬ ಇಷ್ಟ ಆಯಿತು. ಅವರು ಆ್ಯಟಿಟ್ಯೂಡ್ ಇರ್ಬೋದು, ಆ್ಯಟಿಟ್ಯೂಡ್ ಇರ್ಬೋದು, ಆಮೇಲೆ ನಿಮಗೆ ದರ್ಶನ್ ಅವರು ಮೀಡಿಯಾ ಮುಂದೆ ಮಾತಾಡಿರ್ಬೋದು, ಆದರೆ ಆ ಮೀಡಿಯಾದ ಹಿಂದೆ ಅವ್ರ ಗುಣಗಳೇ ಬೇರೆ ಇರ್ತದೆ.
ಹ್ಞೂ
ತುಂಬ ಪೊಲೈಟ್ ಆಗಿರ್ತಾರೆ. ಅದೇನೋ ಗೊತ್ತಿಲ್ಲ, ಒಬ್ಬೊಬ್ರದ್ದೊಂದೊಂದು ಥರ ಇರುತ್ತೆ. ನಾವು ಮೀಡಿಯಾದ ಹಿಂದೆ ಮಾತಾಡಿದಾಗ ನಾವು ಹೇಳ್ತೀವಿ, ಸುದೀಪ್ ಅವರು ಬದಲು ನಾವು ಬೇರೆ ಯಾರಿಗಾದ್ರೂ ಮಾಡಿದರೆ ಅವ್ರು ಬೇರೆ ಥರನೇ ಮಾಡಿಬಿಡ್ತಾಯಿದ್ರು ನಮ್ಗೆ. ಅವರಿರೋ ಒಂದು ಇದಕ್ಕೆ, ಅವರಿರೋ ಬಾಡಿ ಗಾರ್ಡ್ಗಳಿಗೆ ನಾವು ಬೇರೆ ಥರ, ಅವರು ನನ್ನ ನನ್ಗೆ ಚೂರು ಗದರಿಸ್ಲೂ ಇಲ್ಲ ಅವರು ಅಷ್ಟು. ಆ ಥರ ಕೆಲವರು ನಟರು ಕ್ಯಾಮ್ರಾ ಮುಂದೆ ತುಂಬ ಆ್ಯಕ್ಟ್ ಮಾಡ್ತಾರೆ. ಮೊನ್ನೆ ಒಬ್ಬ ಮಹಾನ್ ನಟರು ಒಬ್ಬರು ತುಂಬ ನಲವತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದಾರೆ, ತುಂಬಾ ಅವರು ಒಳ್ಳೆ ನಟರು, ಅವ್ರ ನಟನ ಬಗ್ಗೆ ನಮಗೆ ತುಂಬ ಗೌರವ ಇದೆ. ಆದರೆ ಅವರು ಕ್ಯಾಮ್ರಾ ಮುಂದೆ ಮಾತಾಡದೆ ಮೊನ್ನೆಲ್ಲ ಹತ್ತು ಬಿಟ್ರು ಜನಗಳು, ಸಿನಿಮಾಗಳು ಸಿನಿಮಾಗೆ ಜನ ಬರ್ತಾ ಇಲ್ಲ ನಾನು ಆ ಥರ ಎಲ್ಲ ಇಂಟರ್ವ್ಯೂ ನೋಡಿದಾಗ, ಆ ಥರ ಎಲ್ಲ ಅವ್ರು ಮಾಡಿದಾಗ, ಪಾಪ ಸಿನಿಮಾದ ಬಗ್ಗೆ, ಚಿತ್ರರಂಗದ ಬಗ್ಗೆ, ಚಿತ್ರರಂಗದ ಕಲಾವಿದರ ಬಗ್ಗೆ, ಸಾಹಿತಿಗಳ ಬಗ್ಗೆ ಇವ್ರಿಗೆ ಎಷ್ಟು ಕಾಳಜಿ ಇದೆ ಅನಿಸ್ತಾ ಇತ್ತು. ಒಂದು ಸಲ ನಾನು ಜೈಲಲ್ಲಿ ಇರಬೇಕಂದಾಗ ಅವರು ನನ್ನ ಹಾಡಾಡಿದರು, ಒಳಿತು ಮಾಡು ಮನುಷ್ಯ ನೀರೋದು ಮೂರು ದಿವಸ ಅಂತ ಹಾಡಾಡಿ ಅವರು ಅಪ್ಲೋಡ್ ಮಾಡಿದರು. ಅವರೊಂದು ಪೇಜಲ್ಲಿ ಅಪ್ಲೋಡ್ ಮಾಡಿದರು, ಲಕ್ಷಗಟ್ಟಲೆ ವ್ಯೂಸ್ ಆಗಿತ್ತು ಅದು. ನಾನು ಜೈಲಲ್ಲಿ ನಾನು ಹೇಳ್ತಾ ಇದ್ದೆ, ಇದು ನಾನು ಬರೆದಿರೋದ್ರಿ ಹಾಡು, ನಾನು ಬರೆದು. ಓ ಸುಮ್ಮನೆ ಇರಪ್ಪ, ಸುಳ್ಳು ಹೇಳ್ಬೇಕಂದ್ರೂ ಒಂದು ಮಿತಿ ಇರಬೇಕು.
ಮಿತಿ ಇರಬೇಕು.
ಯಾರು ಯಾರು ಇದು ಬರೆದಿದ್ದು ಸಂತ ಶಿಶುನಾಳ ಶರೀಫ್. ಒಂದು ಕಡೆ ಖುಷಿ ಆಗೋದು, ಸಂತ ಶಿಶುನಾಳ ಶರೀಫರಿಗೆ ನನಗೆ ಹೋಲಿಸ್ತಾ ಇದ್ದಾರಂತೆ. ಒಂದು ಕಡೆ ಏನಪ್ಪ ಇದು ನನಗೆ ಈ ಥರ ಅಂತ ಹೇಳೋದು. ನನಗೊಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಕಡೆಯಿಂದ ಗೊತ್ತಾಯಿತು, ಒಳಗಡೆ ಗೊತ್ತಾಯಿತು, ಈ ಥರ ಒಬ್ಬರು ಈ ನಟ ನಿಮ್ಮ ಹಾಡು ಹಾಡಿದ್ದಾರೆ ಅಂತ ಹೇಳಿದ್ರು. ನಾನು ತುಂಬ ಖುಷಿ ಆಯಿತು, ನನ್ನ ಹೆಸರು ಹೇಳಿರ್ತಾನೆ ಅಂತ ಅಂದ್ಬಿಟ್ಟು ಒಳಗಡೆ ಅಲ್ಲಿ ಯೂಟ್ಯೂಬ್ ತೆಗೆದ್ಬಿಟ್ಟು ನೋಡ್ತೀನಿ, ಅವರು ತುಂಬ ಹೊಗಳಿದ್ದಾರೆ, ಯಾವ ಪುಣ್ಯಾತ್ಮ, ಯಾವ ಮಹಾತ್ಮ ಬರೆದಿರೋದು, ಹಂಗೆ ಅವನಿಗೆ ಹಂಗೆ ಇವನಿಗೆ ಹಿಂಗೆ ಅಂತೆಲ್ಲ ಅಂತ ಅಷ್ಟು ಹೊಗಳಿದ್ದಾರೆ. ಆದರೆ ನನ್ನ ಹೆಸರು ಹೇಳಿಲ್ಲ, ಹೆಸರು ಹೇಳಿಲ್ಲ.
ನಿಮ್ಮ ಹೆಸರಿಲ್ಲ.
ಇರಲಿ ಇರಲಿ, ಅದು ಹೆಸರು ನಾನು ಯಾಕೆ ಹೇಳಿಲ್ಲ, ನಾನೇನು ಬೇಜಾರು ಪಟ್ಕೊಳ್ಳಿಲ್ಲ ಅಲ್ಲಿ, ನನ್ನ ಹೆಸರು ಗೊತ್ತಿಲ್ಲ ಅದಕ್ಕೆ ಹೇಳಿದ್ದಾರೆ. ನನ್ನ ಹೆಸರು ಗೊತ್ತಿದ್ರೆ ಪಾಪ ಹೇಳ್ತಾ ಇದ್ರು ಅಂತ ನಾನು ಆ ಒಂದು ಸಮಾಧಾನ ಮಾಡ್ಕೊಂಡಿದ್ದೆ. ನಾನು ಎಲ್ಲ ಅವತ್ತು ಹೆಸರು ಹೇಳಿದರೆ ನನಗೆ ಒಳಗಡೆ ಇನ್ನೂ ಬೇಗ ಬಂದು ಬಿಡಿಸ್ಬಿಡ್ತಾಯಿದ್ರು, ಯಾರಾದರೂ ಇಂಥ ಹಾಡು ಬರೆದಿದ್ದಾನಲ್ಲ ಅಂತಂದ್ಬಿಟ್ಟು. ಹೆಸರು ಹೇಳಿಲ್ಲ. ನಂತರ ನಾನು ಅವರು ನಾರಾಯಣಗೌಡರು ಅಂತ ಒಬ್ಬ ಕೋಲಾರ ಸಿನಿಮಾ ನಿರ್ಮಾಪಕರ ಮುಖಾಂತರ ಅವ್ರ ಮನೆಗೆ ಹೋದೆ. ಅವ್ರೇನೋ ಸಿನಿಮಾ ಮಾಡೋಣ ಅಂತ ಕರ್ಕೊಂಡು ಹೋಗಿದ್ರು. ಒಂದು ಸ್ಟೋರಿ ಹೇಳಿದೆ.
ಹ್ಞೂ
ಸ್ಟೋರಿ ಹೇಳಿದ ತಕ್ಷಣವೇ ಇವಾಗ ಒಬ್ಬ ಕ್ಯಾನ್ಸರ್ ಇದೆ ಒಬ್ಬನಿಗೆ ಅಂತಂದಾಗ ಡಾಕ್ಟ್ರು ಕೂಡ ನೀನು ಕ್ಯಾನ್ಸರ್ ಇದೆ ಅಂತ ಹೇಳಲ್ಲ, ಅವ್ನು step by step step by step ತಿಳಿಸ್ತಾನೆ, ಏನಾದರೂ ಭಯದಿಂದ ಸತ್ತೋಗ್ಬಿಡ್ತಾನೆ. ಅದೇ ರೀತಿ ಒಬ್ಬ ಸ್ಟೋರಿ ಚೆನ್ನಾಗಿಲ್ಲ ಅಂತಂದರೆ ಅವ್ನು ಬೇರೆ ರೀತಿ ಹೇಳ್ಬೋದಾಗಿತ್ತು ಆ ವ್ಯಕ್ತಿ. ನಾನು ಸ್ಟೋರಿ ಹೇಳಿದೆ, ಇದರಲ್ಲಿ ಏನು ಮಾಡೋಕೆ, ಅದು ಎಕ್ಸ್ಟ್ರಾರ್ಡಿನರಿ ಸ್ಟೋರಿ. ಅವರು ಒಟ್ಟಿನಲ್ಲಿ ಅವರು ಸ್ಟೋರಿಗಿಂತ ಹೆಚ್ಚಾಗಿ ಬ್ಯಾಕ್ಗ್ರೌಂಡು ಪ್ಲಸ್ ಪ್ರೊಡ್ಯೂಸರ್ನ ನೋಡ್ತಾರೆ. ಅವರು ಇದು ಯಾವ ಏನು ಋಷಿ ಇದು, ಏನು ಹೇಳೋಕೆ ಹೋಗ್ತಾ ಇದೆಯಮ್ಮ, ಇದರಲ್ಲಿ ಏನಿಲ್ಲಮ್ಮ ಅಂತಂತಂದು. ನಾನು ಅದ್ರ ಬಗ್ಗೆ ಏನು ಬೇಸರ ಪಟ್ಕೊಳ್ಳಿಲ್ಲ, ಅವ್ರಿಗೇನು ಇಷ್ಟ ಆಗಿಲ್ಲ ಅಂದ್ರೆ ಬಿಡಿ ಅಂತ. ಆಮೇಲೆ ನಾನು ಕೇಳಿದೆ, ನೀವು ಹಾಡು ಹೇಳಿದ್ದೀರಾ, ಸೂಪರಾಗಿ ಹೇಳಿದ್ದೀರಾ, ಒಳ್ಳೆ ವ್ಯೂಸ್ ಆಗಿದೆ. ಹಾಂ ಹೌದು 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 ಋಷಿ, ಒಳ್ಳೆ ಹಾಡೋದು ಹಂಗೆ ಹಿಂಗೆ. ಆ ಬಸ್ ಅದು ನಾನೇ ಬರೆದಿದ್ದು, ನಿಮ್ಗೆ ಗೊತ್ತಿಲ್ವಾ ಅಂತ. ಏ ನೀನು ಬರೆದಿದ್ದೆ ನನಗೆ ಐದಾರು ವರ್ಷದ ಹಿಂದೆ ಗೊತ್ತಲ್ಲಲ್ಲಮ್ಮ ಅಂದರು. ಅವತ್ತು ನೋವಾಗಿದೆ ನನಗೆ. ಯಾಕೆ ಕ್ಯಾಮ್ರಾ ಮುಂದೆ ಇಷ್ಟು ನಾಟಕ ಮಾಡ್ತಾರೆ?
ಈಗ ಅವರೇ ನಟಿಸಿದ ಒಂದು ಸಿನಿಮಾನ ಚೆನ್ನಾಗಿದೆ ಅಂತ ಹೇಳಿ ನಾವು ಅವ್ರ ಹೆಸರು ಹೇಳದೇ ಇದ್ದರೆ ಅವ್ರಿಗೆ ನೋವಾಗೋದಿಲ್ಲ.
ಹಾಂ ಹಾಂ ಅಲ್ವಾ, ನೋವಾಗುತ್ತಲ್ವಾ? ಆ ಥರ ನನಗೆ ಅಂದರೆ ನಾನು ಸರ್ ಕ್ಯಾಮ್ರಾ, ನಾನು ಕ್ಯಾಮ್ರಾ ಮುಂದೆ ಹಿಂಗೆ ಇದ್ದೀನಿ ಸರ್, ನಾನು ಕ್ಯಾಮ್ರಾ ಮುಂದೆನೂ ಹಿಂಗೆ, ಕ್ಯಾಮ್ರಾ ಹಿಂದೆನೂ ಹಿಂಗೆ. ಕೆಲವ್ರು ಇರ್ತಾರೆ, ಕೆಲವ್ರು ಕ್ಯಾಮ್ರಾ ಮುಂದೆ ನಿನ್ನ ಆ್ಯಟಿಟ್ಯೂಡ್ ತೋರಿಸಿ ಕ್ಯಾಮ್ರಾಯಿಂದ ಒಳ್ಳೆಯವನಾಗು, ಅದು ದೊಡ್ಡತನ. ಕ್ಯಾಮ್ರಾ ಮುಂದೆ ತುಂಬ ನಾಟಕ ಮಾಡಿ ಕ್ಯಾಮ್ರಾ ಹಿಂದೆಗಡೆ ನಾವು ಅಭಿಮಾನಿಗಳು ಹಂಗೆ ಹಿಂಗೆ, ಕನ್ನಡ ಚಿತ್ರರಂಗ ಬೆಳಿಬೇಕು, ತಂತ್ರಜ್ಞರು ಬೆಳಿಬೇಕು, ಅದು ಅಷ್ಟು ಚಿತ್ರರಂಗದ ಇತಿಹಾಸ ಇದೆ, ಹಂಗೆಲ್ಲ ಮಾತಾಡಿದವರು ಒಬ್ಬ ಸಾಹಿತಿ ಎಷ್ಟೋ ಲಕ್ಷಾಂತರ ಜನ ಆ ಹಾಡಿಂದ ಬದಲಾಗಿದ್ದಾರೆ. ಆ ಸಾಹಿತಿ ನಾನಲ್ಲ, ಯಾರೇ ಆಗಿದ್ರು ಆ ಸಾಹಿತಿ ಹೆಸರು ನೀವು ಹೇಳಿದರೆ ನೀನು ದೊಡ್ಡ ವ್ಯಕ್ತಿ ಆಗ್ತಾಯಿದ್ದೆ. ಆವಾಗ ನನಗನ್ನಿಸ್ತು, ನೀನು ಬರೀ ಮಾತಾಡ್ತಾ ಇದೆಯಾ ಬಾಯಲ್ಲಿ, ನಿನ್ನ ಹೃದಯದಲ್ಲಿ ನಿನ್ನ ಹೊಟ್ಟೆ ಒಳಗಡೆ ಇರೋದೆಲ್ಲ ವಿಷ ಅನ್ನಿಸ್ತು ನನ್ಗೆ ಅನ್ನಿಸ್ತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನು, ಈ ಕಂಪ್ಯಾರಿಸನ್ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಗೊತ್ತಾಯ್ತು,
ಇವಾಗ ನೀವು ಸುದೀಪ್ ಅವ್ರ ಆ್ಯಟಿಟ್ಯೂಡು, ದರ್ಶನ್ ಅವ್ರ ಆ್ಯಟಿಟ್ಯೂಡ್ ಅಂತ ಹೇಳಿದ್ರಲ್ಲ, ಆ ಥರ ಹಿಂದೆಗಡೆ ಒಬ್ಬ ವಿಜಯ ರಾಘವೇಂದ್ರವರಿಗೆ ಮೊನ್ನೆ ಫೋನ್ ಮಾಡಿದೆ. ಅವರು ವೈಫ್ ಎಕ್ಸ್ಪೈರ್ಡ್ ಆಗಿ ಆದ ನಂತರ ಫೋನ್ ಮಾಡಿ ನಾನು ಒಂದು ಅವ್ರಿಗೆ ಹಾಡು ಬರೆದಿದ್ದೆ, ಅವ್ರಿಗೆ ಸೂಕ್ತ ಅನ್ನಿಸ್ತು. ಅವರು ಒಂದು ಹಾಡು ಹೇಳಿದರು, ನನ್ನ ಹಾಡನ್ನೇ ಹೇಳಿದರು ಅವರು, ಒಳಿತು ಮಾಡೋ ಮನುಷ್ಯ ಋಷಿ ತುಂಬ ಅದ್ಭುತ ಹಾಡು ಬರೆದಿದ್ದಾರೆ, ಇವರು ಹಂಗೆ ಹಿಂಗೆ c ashwath ತುಂಬ ಅದ್ಭುತವಾಗಿ ಹಾಡಿದ್ದಾರೆ, ಮಧುರ ಅವರು ಒಳ್ಳೆ ಕಂಪೋಸಿಂಗ್ ಮಾಡಿದ್ದಾರೆ ಅಂತ ಹೇಳಿದರು. ನಾನು ಏನೋ ಇರ್ಬೋದೇನೋ, ನನಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಅಂತಂದ್ಬಿಟ್ಟು ಫೋನ್ ಮಾಡಿದಾಗ ಒಂಥರ ಕೇವಲವಾಗಿ ಮಾತಾಡ್ಬಿಟ್ಟು, ಹಾಂ ಯಾರೋ ಸರ್, ನಾನು ಋಷಿ ಒಳಿತು ಮಾಡೋ ಮನುಷ್ಯ ಬರ್ದವನು. ಹೌದಾ, ಏನೋ? ಇಲ್ಲ ಸರ್, ಸ್ವಲ್ಪ ನಾನು ಆ್ಯಕ್ಚುಲಿ ಅವ್ರ ವೈಫನ್ನು ಮೈಂಡಲ್ಲಿ ಇಟ್ಕೊಂಡು ಬರೆದಿದ್ದೆ. ಅವ್ರೇನು ಹಾಡೇನು ಕೇಳಿಸ್ಲಿಲ್ಲ ಅವ್ರಿಗೆ, ಬೇರೆ ಯಾರೂ ಸಿಗಲಿಲ್ವೇನೋ ನಿನಗೆ, ನನ್ನವಳನ್ನ ಯಾಕೆ ಕರ್ಕೊಂಬಿಟ್ಟೆ ನಿನ್ನ ಬಳಿಗೆ ಅಂತ ನಾನು ಆ ಥರ ಬರೆದಿದ್ದು. ಥರ ಒಂಥರ ಕೇವಲವಾಗಿ ಮಾತಾಡೋದು ಸರ್. ಏ ನಾನು ಸಿನಿಮಾ ಆಡಲ್ಲ ಆಡಲ್ಲ ಹಾಂ ಹಾಂ ಆ ಥರ ಇದು ಮಾಡ್ಬಿಟ್ರಲ್ಲೇ ಸರ್. ನಮಗೆ ದೊಡ್ಡ ದೊಡ್ಡ ಮಿನಿಸ್ಟ್ರು, ದೊಡ್ಡ ದೊಡ್ಡ ಒಳಿತು ಮಾಡೋ ಮನುಷ್ಯ ಅಂದ ತಕ್ಷಣವೇ ಅವರು ಎಷ್ಟು ರೆ ಸ್ವಾಮೀಜಿಗಳು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ನಮ್ಮ ಚಿತ್ರರಂಗದವರು, ನಮ್ಮ ಸಿನಿಮಾ ರಂಗದವರು ಏನು ಇಷ್ಟು ಕೇವಲವಾಗಿ ಮಾತಾಡ, ಅವ್ರು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ನನಗೇನು ಅವಶ್ಯಕತೆ ಇಲ್ಲ. ಫಸ್ಟ್ ಪಾಯಿಂಟ್ ನೋಡಿ ಸರ್, ನಮಗೆ ಏನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು, ಏನು ದೊಡ್ಡ ಇದು ಸಾಧನೆ ಮಾಡಬೇಕು, ಏನಿಲ್ಲ. ನಾನು ಹೇಳ್ತೀನಲ್ಲ, ಅವಾಗಲೇ ಹೇಳಿದ್ದೀನಲ್ಲ, ನನ್ನನ್ನು ನಾನು ಬದಲಾಯಿಸ್ಕೊಳ್ಳೋದೇ ದೊಡ್ಡ ಸಾಧನೆ. ಏನು ನಾನು ಹ್ಯಾಪಿ ಆಗಿದ್ದೀನಿ, ಸಾಲ ಒಂದಿದೆ, ಸಾಲ ತೀರಿಸ್ಬಿಟ್ಟು ನಾನು ಸಿನಿಮಾ ಮಾಡಿದ್ದೀನಿ, ಸಾಲ ತೀರಿಸ್ಬಿಟ್ರೆ ನಾನು ದೊಡ್ಡ ಸಾಧನೆನೇ ಅದು. ನಾನು ಯಾರು ನಾನು ಯಾರು ಯಾರು ಕಾಲ್ಸಿಟ್ಟು ಬೇಕಾಗಿಲ್ಲ, ಯಾವ ಪ್ರೊಡ್ಯೂಸರು ಕೂಡ ನಾನು ಕೇರ್ ಮಾಡಲ್ಲ, ಅವಶ್ಯಕತೆ ಇಲ್ಲ ನನಗೆ.
ಕರೆಕ್ಟ್.
ನಾನು ಬೇಕಾದಾಗ ನಾನು ಭಿಕ್ಷೆ ಬೇಡಿ ಸಿನಿಮಾ ಮಾಡ್ತೀನಿ, ಅದಕ್ಕೆ ನನ್ನ ಜೊತೆ ಜನಗಳಿದ್ದಾರೆ ಮಾಡ್ತಾರೆ. ಅವ್ರು ಯಾರು ಪ್ರೊಡ್ಯೂಸರ್ ಅಂತ ಟ್ರೀ ನಾನು ಅವ್ರನ್ನ ಟ್ರೀಟ್ ಮಾಡಲ್ಲ, ಅವರು ನನ್ನ ಡೈರೆಕ್ಟರ್ ಅಂತ ಟ್ರೀಟ್ ಮಾಡಲ್ಲ. ಏನು ಒಳ್ಳೇದಾಗುತ್ತೆ ಸರ್, ಹೋದ್ರೆ ಹೋಗಲಿ ಸರ್, ಹತ್ತು ಸಾವಿರ ಬಂದರೆ ಹತ್ತು ಸಾವಿರ ಬರಲಿ ಅನ್ನೋರು ಇದ್ದಾರೆ. ಅಂಥವ್ರ ಜೊತೆ ಸೇರ್ಕೊಂಡು ಸಿನಿಮಾ ಮಾಡಿದ್ದೀನಿ. ಇವಾಗ ಎಸ್ ಟಿ ಸೋಮಶೇಖರ್ ಅಂತ ಅಂದ್ಬಿಟ್ಟು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು.
ನೀವು ಅಪ್ಪು ಬಗ್ಗೆ ಹಾಡೋದು ಬರ್ದು ಒಂದು ಎರಡು ಲೈನ್ ಹೇಳಿ.
ಅಪ್ಪು ಬಗ್ಗೆ ಅದು ಪಲ್ಲವಿಗಿಂತ ಹೆಚ್ಚಾಗಿ
ಅಂದರೆ ನೀವು ಅವ್ರ ಮನೆ ಬಗ್ಗೆ ಹೋದ ಉದ್ದೇಶ ಅಪ್ಪು ಹಾಡನ್ನು ಅವ್ರಿಗೆ ಕೇಳಿಸ್ಬೇಕು, ಅವ್ರಿಗೆ ಹೇಳಬೇಕು,
ಕೇಳಿಸ್ಬೇಕು, ಇದು ಮಾಡಬೇಕು, ಹ್ಞೂ ಹೇಳಬೇಕು ಅಂತ ಆ ಒಂದು ಇದರಲ್ಲಿ, ಅಪ್ಪು ಮಾಡಿದ ತಪ್ಪು ಏನು, ಕರುಣೆ ಇಲ್ಲದ ಕಟುಕ ನೀನು, ಈ ಋಷಿಯ ಜೀವವ ತೆಗೆದು ಬಿಡು, ಪುನೀತ ರಾಜನ ಕಳಿಸಿಕೊಡು, ಪುನೀತ ರಾಜನ ಕಳಿಸಿಕೊಡು, ಪುನೀತ ರಾಜನ ಕಳಿಸಿಕೊಡು. ಆ ಥರ ನಾನು ಈ ಹಾಡು ಕೇಳ್ತಾರೆ, ಫುಲ್ ಭಾವುಕರಾಗ್ತಾರೆ.
ಭಾವುಕರಾಗ್ತಾರೆ.
ಆ ಒಂದು ಉದ್ದೇಶದಲ್ಲಿ ಅವರು ಅಂಥ ಒಂದು ಮಹಾನ್ ವ್ಯಕ್ತಿ ಹೋದ ಹೋಗಿದ್ದಾರೆ. ಆದ್ರೂ ಅವರು ಆ ರೀತಿ ಬಿಹೇವಿಯರ್ ಬೇಹಿ ಬಿಹೇವಿಯರ್ ನೋಡಿ ಇನ್ನು ಇವ್ರು ಎಷ್ಟು ಕೋಟಿ ವರ್ಷ ಬದುಕ್ತಾರಪ್ಪ ಅನಿಸ್ಬಿಡ್ತು ನನಗೆ. ನೋವಾಯಿತು ಸರ್, ತುಂಬ ನೋವಾಯಿತು. ಅದು ನನಗೆ ನಮಗೆ ನಾನು ಆ್ಯಕ್ಚುಲಿ ಇದುವರೆಗೂ ನಾನು ಯಾವ ಸೆಲೆಬ್ರಿಟಿ ಜೊತೆ ಫೋಟೋ ಗಿಟೋ ಇಳಿಸ್ಕೊಳ್ಳೋನಲ್ಲ. ಅವರು ಅಭಿಮಾನ, ಅವರು ಕರ್ಕೊಂಡು ಹೋದವರು ಫೋಟೋ ಇಳಿತಾರೆ, ನೀವು ಬನ್ನಿ ನೀವು ಬನ್ನಿ ಅಂತ ನನಗೆ ಇಳಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ಬೇಡ. ನಾನು ಒಬ್ಬ ಫುಟ್ಪಾತಲ್ಲಿರೋನು, ಒಬ್ಬ ನಾನು ಇರೋದೆಲ್ಲ ನಾನು ಫೋಟೋ ಇಳಿಸ್ಕೊಳ್ಳೋದೆಲ್ಲ ನಾನು ಡಿ ಪಿ ಎಲ್ಲ ನೋಡಿ, ನಾನು ಭಿಕ್ಷುಕರ ಜೊತೆ ಸ್ಲಮ್ ಅವ್ರ ಜೊತೆನೇ ಇಳ್ ಇಳಿಸ್ಕೊಂಡಿರೋದು. ನಾನು ಬೇಕಾದರೆ olithu madu manushya ಋಷಿ ಇದು ನೋಡಿದಾಗ ನಾನು ಯಾವ ನಾನು ಇಳಿಸ್ಕೊಂಡಿರೋದೇ ಭಿಕ್ಷುಕರು, ಹುಚ್ಚರು, ಸ್ಲಮ್ ಅವ್ರ ಜೊತೆ ಅಂಥವ್ರ ಜೊತೆ ಇಳಿಸ್ಕೊಂಡು, ನಾನು ಯಾವ ಸೆಲೆಬ್ರಿಟಿ ಯಾವ್ರ ಜೊತೆನೂ ಇಳಿಸ್ಕೊಳ್ಳಲ್ಲ.
ಗಮನಿಸಿದೆ ನಾನು, ಗಮನಿಸಿದ್ದೇನೆ.
ಹಾಂ ಅಲ್ವಾ? ಅಂಥದ್ರಲ್ಲಿ ನನಗೆ ಅವಶ್ಯಕತೆ ಇರಲಿಲ್ಲ. ಒಂದು ಸರ್, ಇವಾಗ ಯಾರೋ ಒಂದು ನಾನು ಯಾರೋ ಒಬ್ಬ ಒಂದು ಸಾಹಿತ್ಯ ಚೆನ್ನಾಗಿ ಬರ್ತಿದೆ ಅಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಅವನಿಗೆ ನಾನು ಸನ್ಮಾನ ಮಾಡೋಕ್ಕೆ ಇಷ್ಟಪಡ್ತೀನಿ, ಅವ್ನು ನನ್ನ ಕೈಲಾಗಿದ್ದು ಏನಾದರೂ ಮಾಡಬೇಕು ಅನಿಸುತ್ತೆ. ಇವರು ಈ ಕ್ಯಾಮ್ರಾ ಮುಂದೆಗಡೆ ಒಂಥರ, ಕ್ಯಾಮ್ರಾ ಹಿಂದೆಗಡೆ ಒಂಥರ. ನಾನು ಈ ಸುದೀಪು ದರ್ಶನ್ ಕ್ಯಾಮ್ರಾ ಮುಂದೆಗಡೆ ಹೆಂಗಿದ್ರೆ ಕ್ಯಾಮ್ರಾ ಹಿಂದೆಗಡೆ ಹೆಂಗಿದ್ರು ಅಂತ ಹೇಳಿದ್ರೆ, ಇವರು ಕ್ಯಾಮ್ರಾ ಮುಂದೆಗಡೆ ಎಷ್ಟು ಡೌಗಳು ಮಾಡ್ತಾರೆ, ಕ್ಯಾಮ್ರಾ ಹಿಂದೆಗಡೆ ಇವ್ರದ್ದು ಏನು ಅಂತ ನನಗೆ ಕಂಪ್ಯಾರಿಸನ್ ಅಷ್ಟೇ. ಅರ್ಥ, ಅವರು ಮರ್ಯಾದೆ ಕೊಟ್ಟರು ಅಷ್ಟೇ, ಮರ್ಯಾದೆ ಕೊಟ್ಟಿಲ್ಲ ಅಂದರೂ ಅಷ್ಟೇ, ನನಗೆ ಯಾರಿಂದನೂ ಏನು ಆಗಬೇಕಾಗಿಲ್ಲ.
ಈಗ ನಿಮಗೆ ನನಗೆ ಕೊನೆ ನನಗೆ ಈ ಈ ಸಂದರ್ಭದಲ್ಲಿ ಹುಟ್ಕೊಳ್ಳುವ ಒಂದು ಪ್ರಶ್ನೆ, ಹಾಗಾದರೆ ದರ್ಶನ್ ಮಾಡಿದಂಥ ಈ ಕೆಲಸ ಏನಿದೆ, ರೇಣುಕಾಸ್ವಾಮಿ ಕೆಲಸ, ಅದು ಸರಿ ಅಂತ ಹೇಳ್ತೀರಾ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ನಾನು ಒಂದು ಮಾತು ಹೇಳ್ತೀನಿ ಸರ್, ಅದು ಸರಿನೋ ತಪ್ಪು ಅಂತ ಹೇಳೋದಕ್ಕಿಂತ ಮುಂಚೆ ಎಲ್ಲರೂ ಹೇಳ್ತಾರೆ <coughs> ಮೇಲ್ನೋಟಕ್ಕೆ ದರ್ಶನ್ ಆರೋಪಿ ಅಂತ ಹೇಳ್ತಾರೆ, ಮೇಲ್ನೋಟಕ್ಕೆ ದರ್ಶನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಕೆಲವು ಅವ್ರ ಲಾಯರ್ಗಳು ಹೇಳೋದೇ ಬೇರೆ, ದರ್ಶನಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಏನೂ ಇಲ್ಲ, ಆ ಚಿತ್ರಣನೇ ಬೇರೆ ಅಂತ ಹೇಳ್ತಾರೆ.
ನೀವು ಜೈಲಿನಿಂದ ಹೊರಗೆ ಬರುವಲ್ಲಿವರೆಗೆ ಅವ್ರು ಜೈಲಿಗೆ ಬಂದಿದ್ದೀರಾ? ಇಲ್ಲ.
ಇಲ್ಲ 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 ನಾನು ಹೋಗಿದ್ದು ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಲ್ಲಿ.
ಹಾಂ, ಓಕೆ,
ಹಾಂ, ಇದು ಇವಾಗ ಆ್ಯಕ್ಚುಲಿ ಸರ್ ನಾನು ದರ್ಶನ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ರೇಣುಕಾ ಸ್ವಾಮಿ ಬಗ್ಗೆ ಮಾತಾಡ್ತೀನಿ.
ಹೌದು ಹೇಳಿ. ಹ್ಞೂ
ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಎಲ್ಲರೂ ಏನಂತಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರಿಗೆ ದುಃಖ ಭರಿಸೋ ಶಕ್ತಿ ಸಿಗಲಿ, ಅದೆಲ್ಲ ಹೇಳ್ತಾರೆ. ಅದು ಫಾರ್ಮ್ಯಾಲಿಟೀಸ್ಗೋಸ್ಕರ ಹೇಳ್ಬೇಕು, ಹೇಳ್ತೀವಿ.
ಹ್ಞೂ
ನಾನು ಅದು ಯಾವುದೂ ಹೇಳಲ್ಲ. ಯಾಕೆ ಗೊತ್ತಾ? ರಿಯಾಲಿಟಿ ಏನು ಗೊತ್ತಾ? ನಾವು ರೇಣುಕಾ ಸ್ವಾಮಿ ಜೀವನ, ಅವರ ಕುಟುಂಬದಲ್ಲಿ ಅವರು ತುಂಬ ಅಮಾಯಕರ ಥರ ಇದ್ದಾರೆ. ಅವ್ರ ಹೆಂಡತಿ ಕೂಡ ತುಂಬ ಮುಗ್ಧಳು. ಆ ಹೆಂಡ್ತಿನ ನೋಡಿದಾಗ ನಮಗೊಂಥರ ಒಂಥರ ಡಿವೈನ್ ಫೀಲ್ ಬರುತ್ತೆ.
ಹೌದು. ಮತ್ತು ರೇಣುಕಾ ಸ್ವಾಮಿಯ ಮಾಡಿದ ಅದು ಕೆಟ್ಟ ಕೆಲಸವೋ?
ಇಲ್ಲ ಇಲ್ಲ, ನಾನು ಅದನ್ನು ಅದ್ರ ಬಗ್ಗೆನೇ ಹೇಳ್ತೀನಿ.
ಹಾಂ,
ಇವಾಗ ಅಷ್ಟೆಲ್ಲ ಮಾಡಿದಾರಲ್ಲ ಅವರು, ಆ ಹೆಂಡ್ತಿಗೆ, ಆ ಹೆಂಡತಿ ಅವ್ರು ಎಷ್ಟು ಗಂಡನ ಮೇಲೆ ಪ್ರೀತಿ ಇಟ್ಟಿದ್ರು, ಎಷ್ಟು ನಂಬಿಕೆ ಇಟ್ಟಿದ್ರು. ರೇಣುಕಾಸ್ವಾಮಿ ತೀರ್ಕೊಂಡ ಅಂತ ಏನು ನ್ಯೂಸ್ ಬಂತು, ಆ ಅಮ್ಮನಿಗೆ ತುಂಬ ನೋವಾಗಿರುತ್ತೆ, ತುಂಬ ನೋವಾಗಿರುತ್ತೆ.
ಯಾಕಂದ್ರೆ ತುಂಬು ಬಸರಿ ಬೇರೆ.
ಬಸರಿ ಬೇರೆ. ಆದರೆ ಈ ಥರ ಮೆಸೇಜ್ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಅದಕ್ಕಿಂತ ಹತ್ತು ಪಟ್ಟು ನೋವು ಅವ್ರಿಗಾಗಿರುತ್ತೆ.
ಅದು ಮೆಸೇಜ್ ಮಾಡಿದ್ದಾರೆ ಇಲ್ವೋ ಗೊತ್ತಿಲ್ಲ, ದರ್ಶನ್ ಮತ್ತು ಅವರ ಸ್ನೇಹಿತರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಕೇಳಿ ಬರ್ತಾ ಇದೆ, ದರ್ಶನ್ಗೆ ಆಗದಿರೋರು ಕೂಡ ಕೆಲವರು ಇನ್ವಾಲ್ವ್ ಆಗಿದ್ದಾರೆ, ಕೆಲವು ರಾಜಕೀಯ ವ್ಯಕ್ತಿಗಳು ಕೂಡ ಅದರಲ್ಲಿ ಇದಾಗ್ತಾರೆ. ತನಿಖೆ ನಂತರ ಚಾರ್ಜ್ ಶೀಟ್ ಬಂದಮೇಲೆ ಗೊತ್ತಾಗುತ್ತೆ. ನಾ ಈ ಎರಡು ಘಟನೆನ ನಾನು ಏನು ಕೊಲಿಸ್ತಾ ಇದ್ದೀನಿ ಅಂದರೆ ಸರ್, ಇವನು ಇವ್ರು ಯಾರು ರೇಣುಕಾಸ್ವಾಮಿ ಮೆಸೇಜ್ ಮಾಡಿದರೆ, ಈ ದರ್ಶನ್ ಮತ್ತು ಅವರ ಸ್ನೇಹಿತರು ಆ ಒಂದು ಘಟನೆಯಲ್ಲಿ ಇನ್ವಾಲ್ವ್ ಆಗಿದ್ದರೆ ಇವರಿಬ್ಬರನ್ನೂ ಕಳ್ಳರಿಗೆ ಹೋಲಿಸ್ತೀನಿ. ಯಾಕೆ ಕಳ್ಳರಿಗೆ ಹೋಲಿಸ್ತೀನಿ ಅಂತಂದರೆ, ಇವನು ಕಳ್ಳತನ ಮಾಡಿದ್ದಾನೆ, ಇವನು ಕಳ್ಳತನ ಮಾಡಿದ್ದಾನೆ, ಇವನು ಒಂದು ಲಕ್ಷ ಕಳ್ಳತನ ಮಾಡಿದರೆ ಇವನು ಒಂದು ಸಾವಿರ ಕಳ್ಳತನ ಮಾಡಿದ್ದಾನೆ. ಇಬ್ಬರು ಆ ಒಂದು ಘಟನೆಗೆ ಹೋಲಿಸ್ತೀನಿ, ಇಬ್ಬರಿಗೂ ಒಂದೇ ಸೆಕ್ಷನ್ ಅಪ್ಲೈ ಆಗುತ್ತೆ. ಆದರೆ ಇದು ಅವನು ಮಾಡಿದ್ದಕ್ಕೆ ಈ ಶಿಕ್ಷೆ ಅಂತ ಇಲ್ಲ. ಇವಾಗ ನೋಡಿ ಸರ್, ಕಾನೂನಲ್ಲಿ ನಾವು ಆ್ಯಕ್ಚುಲಿ ದರ್ಶನ್ ಅವರಿಗೆ ಏನು ಇಷ್ಟೊಂದು ವೈಭವೀಕರಣ ಮಾಡ್ತಾ ವೈಭವೀಕರಣ ಮಾಡ್ತಾ ಇದ್ದಾರೆ, ಇಷ್ಟೊಂದು ಈ ಕೇಸು ಈ ಘಟನೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ದರ್ಶನ್ಗೆ ಶಿಕ್ಷೆ ಆದರೆ ಈ ಸಮಾಜ ಬದಲಾಗತ್ತಾ, ಈ ಕ್ರೈಮ್ ಕಮ್ಮಿ ಆಗುತ್ತಾ ಅನ್ನೋದೊಂದು ನನ್ನ ವೈಯಕ್ತಿಕ ಅಭಿಪ್ರಾಯ, ಬೇರೆಯವ್ರ ಅಭಿಪ್ರಾಯ ಅಂತಲ್ಲ. ದರ್ಶನ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅವ್ರು ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗ್ಬೇಕು ಸುಮಾರು ಜನ ಇದು ಮಾಡ್ತಾರಲ್ಲ, ಅದಾಗೋದ್ರಿಂದ ಬದಲಾಗಲ್ಲ, ಸಮಾಜ ಬದಲಾಗಲ್ಲ. ಯಾಕೆ ಬದಲಾಗಲ್ಲ ಅಂದರೆ, ಎಬ್ಬಿಚುವಲ್ ಅಫೆಂಡರ್ಸ್ ಯಾರು ವೃತ್ತಿಪರ ಅಪರಾಧಿ, ಅನ್ಎಕ್ಸ್ಪೆಕ್ಟ್ ಕೆಲವು ಕಾನೂನಲ್ಲಿ ರಿಯಾಯಿತಿ ಇದೆ sir. Self defence self defence ಮಾಡ್ಕೊಳ್ತೀವಿ, ಅದರಿಂದ ನಾನು ಏನೋ ಅವ್ನು ಹೊಡೆಯೋಕೆ ಬಂದ, ನಾನು ಹೊಡೆದೆ ಅವ್ನು ಸತ್ತೋದ, ಅದಕ್ಕೂ ಒಂದು ರಿಯಾಯಿತಿ ಇದೆ. ಆಮೇಲೆ ಗಂಡ ಹೆಂಡತಿ, ಆ ಗಂಡ ಕುಡ್ದಿರ್ತಾನೆ, ಅವಳೇನೋ ಮಾತಾಡ್ತಾಳೆ, ತಳ್ಳಿಬಿಡ್ತಾನೆ, ಅಲ್ಲೇನೋ ಅವನ ಉದ್ದೇಶ ಇರಲ್ಲ, ಉದ್ದೇಶ ಪೂರ್ವಕ ಪೂರ್ವಕ ಯಾವುದು ಉದ್ದೇಶ ಇರಲ್ಲ, ಆ ಅಪರಾಧಗಳಿಗೆ ಕಾನೂನಲ್ಲಿ ಕೂಡ ರಿಯಾಯಿತಿ ಇದೆ. ಈ ಕಾ ಈ ಒಂದು ಇದನ್ನು ನಾವು ಆ್ಯಕ್ಚುಲಿ ನಾವು ಒಂಥರ ಸುಪಾರಿ ಕಿಲ್ಲರ್ಸ್ನ, ಕಾಂಟ್ರಾಕ್ಟ್ ಕಿಲ್ಲರ್ಸ್ನ, ರೌಡಿಗಳನ್ನ ಟ್ರೀಟ್ ಮಾಡೋದೇ ಬೇರೆ. ಉದ್ದೇಶಪೂರ್ವಕ ಕಾನೂನು ಪ್ಲಸ್ಸು ನ್ಯಾಯಾಲಯ ಅವ್ರನ್ನ ಟ್ರೀಟ್ ಮಾಡೋ ರೀತಿಯೇ ಬೇರೆ, ಪ್ಲಸ್ಸು ಉದ್ದೇಶವಿಲ್ಲದೆ ನಡೆದ ಅಪರಾಧಗಳನ್ನ ಟ್ರೀಟ್ ಮಾಡೋದೇ ಬೇರೆ.
ಆದರೆ ಇವರು ನಲವತ್ತೆಂಟು ಗಂಟೆ ಹೆಚ್ಚು ಕಮ್ಮಿ ಅವನಿಗೆ ಟಾರ್ಚರ್ ಕೊಟ್ಟಿದ್ದಾರಲ್ಲ, ಇಪ್ಪತ್ತು ಇಪ್ಪತ್ತೆರಡು ಗಂಟೆ ಟಾರ್ಚರ್ ಕೊಟ್ಟಿದ್ದಾರೆ, ಅವನನ್ನು ಹಿಂಸೆ ಮಾಡಿದ್ದಾರೆ, ಅವನ ಅಂಗಾಂಗಗಳನ್ನು ಕತ್ತರಿಸಿದ್ದಾರೆ.
ಹಾಂ, ಅದೇ ಹ್ಞೂ
ಅಂದರೆ ಮನುಷ್ಯ ಕುಲ ಮಾಡಬಾರದೇ ಇದ್ದಂಥ ಒಂದು ಹಿಂಸೆ.
ಅದು ಸರ್ ಆ್ಯಕ್ಚುಲಿ ಕರೆಕ್ಟು ನೀವು ಹೇಳ್ತಾ ಇರೋದು. ಪೋಸ್ಟ್ ಮಾ P M ರಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೇ ಅದು ಏನೆಲ್ಲ ಆಗಿದೆ ಅಂತ ಗೊತ್ತಾಗುತ್ತೆ, ಏನೆಲ್ಲ ಆಗಿದೆ ಅಂತ ಗೊತ್ತಾಗುತ್ತೆ, ಮೇಲ್ನೋಟಕ್ಕೆ ಬರುತ್ತೆ. ಆ್ಯಕ್ಚುಲಿ ಇವಾಗ ನಿಮಗೆ ಮೀಡಿಯಾ
ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳಿದ್ದು ಇಷ್ಟು ಕಡೆ ಅವರಿಗೆ.
ಹಾಂ ಅದೇ ಪೋಸ್ಟ್ ಮಾರ್ಟಮ್ ರಿಪೋರ್ಟೇ ಹೇಳಿರೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಚಾರ್ಜ್ ಶೀಟ್ ಬರಲಿ, ಚಾರ್ಜ್ ಶೀಟ್ ಬಂದಮೇಲೆ ಯಾರು ಏನು ಮಾಡಿದ್ದಾರೆ, ದರ್ಶನ್ದು ಎಷ್ಟು ಇನ್ವಾಲ್ವ್ಮೆಂಟ್ ಇದ್ದರೆ ಅವ್ರದ್ದು ಎಷ್ಟು ಇನ್ವಾಲ್ವ್ಮೆಂಟು, ವಿನಯ್ದು ಎಷ್ಟು ಇನ್ವಾಲ್ವ್ಮೆಂಟು, ರಘುದು ಎಷ್ಟು ಇನ್ವಾಲ್ ಇನ್ವಾಲ್ವ್ಮೆಂಟು, ಅವ್ರದ್ದೆಲ್ಲ ಗೊತ್ತು, ಜಗ್ಗಂದು ಎಷ್ಟು ಇನ್ವಾಲ್ವ್ಮೆಂಟ್ ಅಂತ ಗೊತ್ತಾಗುತ್ತೆ. ಅದು ಬರಲಿ. ಆದರೆ ನಾ ಯಾರೂ ಕೊಲೆನ ಸಮರ್ಥಿಸ್ಕೋಬಾರ್ದು ಸರ್. ಯಾರೂ ಕೊಲೆಯಿಂದ ಎಲ್ಲ ನಾನು ಹೇಳೋದು ಏನಂತಂದರೆ ಸರ್, ಎಬ್ಬಿಚಲ್ ವೃತ್ತಿಪರ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ವೃತ್ತಿಪರ ಅಪರಾಧಿಗಳಿಗೆ ಶಿಕ್ಷೆ ಆದರೆ ಮಾತ್ರ ಕಾನೂನಲ್ಲಿ ಕ್ರೈಮ್ ಕಮ್ಮಿ ಆಗೋದಕ್ಕೆ ಸಾಧ್ಯ. ದರ್ಶನ್ ಘಟನೆ ಬಿಟ್ಬಿಡಿ, ನಾನು ದರ್ಶನ್ ಘಟನೆ ಬಗ್ಗೆ ನಾನು ಹೇಳ್ತಾ ಇಲ್ಲ. ದರ್ಶನ್ದು ಚಾರ್ಜ್ ಶೀಟ್ ಬಂದ ಮೇಲೇ ಮಾತಾಡೋಕ್ಕಾಗೋದು. ಇವಾಗ ಅಲ್ಲಿವರೆಗೂ ನಾವು ಏನು ಮಾತಾಡೋಕ್ಕಾಗಲ್ಲ, ಮಾತಾಡಲೂಬಾರ್ದು. ಆಮೇಲೆ ಇವಾಗ ಯಾಕೆ ಆ್ಯಕ್ಚುಲಿ ಎಷ್ಟು ಜನ ಸರ್, ಐದೈದು ಕೊಲೆ ಆರಾರು ಕೊಲೆ ಮಾಡಿ ಆಚೆಗಡೆ ರಾಜಾರೋಷ ರಾಜಾರೋಷವಾಗಿ ತಿರುಗಾಡ್ಕೊಂಡಿದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ, ಮಿನಿಸ್ಟ್ರುಗಳಾಗಿದ್ದಾರೆ. ಅರ್ಥ ಆಯ್ತಾ? ಅವ್ರಿಗೆ ಯಾರು ಆ್ಯಕ್ಚುಲಿ ಅವ್ರಿಗೆ ಏನು ಗೊತ್ತಾ ಸರ್, ಅವ್ರಿಗೆ ರೌ ಒಂದು ಸಲ ಒಂದು ಕೊಲೆ ಆಗಿಬಿಟ್ರೆ ಪೊಲೀಸವರು ಎಬ್ಬಿಚುವಲ್ ಅಫೆಂಡರ್ ಅವ್ನು ರೌಡಿ ಅಂದ ತಕ್ಷಣ ಅವ್ನಿಗೆ ಶಿಕ್ಷೆ ಕೊಡೋದಕ್ಕೆ ಪ್ರಯತ್ನ ಪಟ್ಟು ಅವ್ನಿಗೆ ಏನಾದರೂ ಜೀವಾವಧಿ ಶಿಕ್ಷೆ ಆಗಿಬಿಟ್ರೆ ಅವ್ನು ನೆಕ್ಸ್ಟ್ ಕೊಲೆ ಮಾಡೋಕ್ಕೆ ಹೋಗಲ್ಲ. ಅವನಿಂದ ನೂರು ಜನ ಬುದ್ಧಿ ಕಲಿತಾರೆ. ಅದು ಯಾವುದೂ ಆಗ್ತಾ ಇಲ್ಲ ಇವಾಗ ಈ ಸಮಾಜದಲ್ಲಿ. ಸದ್ಯಕ್ಕೆ ನಮ್ಮ ನ್ಯಾಯಾಲಯದಲ್ಲಿ ಸಾಕ್ಷ್ಯಾಧಾರ ಸಾಕ್ಷ್ಯಾಧಾರಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ಸಾಕ್ಷ್ಯಗಳನ್ನ ಕೊಂಡ್ಕೊಂಡ್ಬಿಡ್ತಾರೆ. ಎಷ್ಟು ನಾವು ಇವಾಗ ಏನು ಆ್ಯಕ್ಚುಲಿ ನೋಡಿ ನೋಡಿ ಸರ್, ಒಂದು ಮಾತು ಹೇಳ್ತೀನಿ, ಎಬ್ಬಿಚುವಲ್ ಅಫೆಂಡರ್ಸ್ಗೆ ಪಕ್ಕ ಶಿಕ್ಷೆ ಆದ ನೀವು ಹುಡ್ಕೊಂಬನ್ನಿ, ನಲವತ್ತು ವರ್ಷದಿಂದ ಎಷ್ಟು ಜನ ಎಬ್ಬಿಚುವಲ್ ಅಫೆಂಡರ್ಸ್ಗೆ ಶಿಕ್ಷೆ ಆಗಿದೆ. ಇದು ಯಾವುದು ಪರಪ್ಪನಗ್ರಹದಲ್ಲಿ, ಬರೀ ಬೆಂಗಳೂರನ್ನ ತಗೊಳ್ಳಿ, ಬೇರೆ ತಗೋಬೇಡಿ. ನಾನು ಬೆಲ್ ಬೆಲ್ ಎಣಿಸ್ ನೀವು ನಾವು ಅವ್ರನ್ನ ಎಣಿಸ್ಬೋದು ಅಷ್ಟೇ. ಒಂದು ನನ್ನ ಪ್ರಕಾರ ಎಂಟು ಜನಕ್ಕಾಗಿರ್ಬೋದು ನಲವತ್ತು ವರ್ಷದಲ್ಲಿ. ಎಬ್ಬಿಚುವಲ್ ಅಫೆಂಡರ್ಸ್ ಅಲ್ಲ, ಒಂದು ಐಸ್ ಹೈ ಪ್ರೊಫೈಲ್ ಕೇಸ್ಗಳಿಗೆ. ಎಬ್ಬಿಚುವಲ್ ಅಫೆಂಡರ್ಸ್ಗಂತೂ ಆಗಿಲ್ಲ. ಎಬ್ಬಿಚುವಲ್ ಅಫೆಂಡರ್ಸ್ಗೆ ಆಗಿದ್ದೇ ಎರಡು, ಇಬ್ಬರಿಗಾಗಿದೆ, ಇಬ್ಬರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ನೀವು ಯಾವಾಗ ಎಬ್ಬಿಚುವಲ್ ಅಫೆಂಡರ್ಸ್ಗೆ ವೃತ್ತಿಪರ ಅಪರಾಧಿಗಳಿಗೆ ಶಿಕ್ಷೆ ಆಗುತ್ತೆ ಆವಾಗ ಮಾತ್ರ ಕಾನೂನು ಕಮ್ಮಿ. ಇದನ್ನು ನಾನು ಕಾನೂನಲ್ಲಿ ಕೂಡ ರಿಯಾಯಿತಿ ಇದೆ ಸರ್. ಜಡ್ಜು ಕೂಡ ಮಾನವೀಯತೆ ದೃಷ್ಟಿಯಿಂದ ನೋಡ್ತಾರೆ. ಅವ್ರು ಕಾನೂನನ್ನು ಒಂದು ಸಲ ಏನಾಗ್ಬಿಡ್ತದೆ ಅಂದರೆ, ಒಂದು ಘಟನೆಯನ್ನು ಹೇಳ್ತೀನಿ ಸರ್ ನಾನು. ಇವಾಗ ನೀವು ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಇದು ಸಾಲ ಬೇಕಾದರೆ ನೀವು ಎರಡು ಚೆಕ್ ಮೂರು ಚೆಕ್ ಕೊಡಬೇಕಾಗುತ್ತೆ. ನೀವು ಐವತ್ತು ಸಾವಿರನೂ ಕೊಟ್ಟಿರ್ತೀರ, ಬಡ್ಡಿನೂ ಕೊಟ್ಟಿರ್ತೀರ. ಅವನು ರೌಡಿ, ಅವನೇನು ಮಾಡ್ತಾನಂತಂದರೆ ಆ ನೀವು ಬ್ಲ್ಯಾಂಕ್ ಚೆಕ್ನ ಎರಡೆರಡು ಲಕ್ಷ ಬರೆದು ಆರು ಲಕ್ಷಕ್ಕೆ ಹಾಕ್ಬಿಡ್ತಾನೆ. ನೀವೇನೋ ಏ ಇಷ್ಟು ಕೊಡಬೇಕಪ್ಪ ಅಂದಾಗ ಇಲ್ಲ ಎಲ್ಲ ಕೊಟ್ಟಿದ್ದೀನಿ ಅಂತ ನೀವೇನಾದರೂ ಆಪೋಸಿಟ್ ಮಾತಾಡಿ ಆರು ಲಕ್ಷಕ್ಕೆ ಹಾಕ್ಬಿಡ್ತಾನೆ. ಆರು ಲಕ್ಷಕ್ಕೆ ಹಾಕಿದಾಗ ಆ ಥರ ಕೇಸ್ಗಳು ಎಷ್ಟೋ ಜನ ಅದರಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅಂಥವರಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆದರೆ ಒಬ್ಬರು ಜಡ್ಜು ಇದನ್ನೆಲ್ಲ ಘಟನೆನ ಒಂಥರ ಇದು ಮಾಡಿಬಿಟ್ಟು ಅವರು ಯಾರು ಸಾಲ ಇಸ್ಕೊಂಡಿದ್ದಾರಲ್ಲ ಅವ್ರ ಪರನೇ ಜಡ್ಜ್ಮೆಂಟ್ ಕೊಡ್ತಾ ಹೋಗ್ತಾರೆ ಎಲ್ಲ ಕೇಸ್ಗಳು. ಆದರೆ ಕೆಲವು ಲಾಯರುಗಳು ಅವ್ರ ಮೇಲೇ ಕಂಪ್ಲೇಂಟ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡಿ ಅವ್ರು ಟ್ರಾನ್ಸ್ಫರ್ ಆಗ್ತಾರೆ. ಕೆಲವು ಸಲ
ಯಾಕೆಂದರೆ ಸತ್ಯ ಬೇಕಾಗಿಲ್ಲ.
ಸತ್ಯ ಸತ್ಯ ಸರ್, ಈ ಕಾನೂನಲ್ಲಿ ನೋಡಿ ಸರ್, ಒಂದು ಸಾಕ್ಷ್ಯಾಧಾರಗಳು. ಇವತ್ತು ನಾನು ಹೇಳ್ತಾ ಇದ್ದೀನಿ ಸರ್, ಎಷ್ಟು ನಾವು ಸ್ಟ್ರಾಂಗ್ ಮಾಡೋಕ್ಕೆ ಹೋಗ್ತೀವಿ ಕೇಸು, ಎಷ್ಟು ಸ್ಟ್ರಾಂಗ್ ಮಾಡೋಕ್ಕೆ ಹೋಗ್ತೀವಿ ಅಷ್ಟು ವೀಕ್ ಆಗ್ತಾ ಹೋಗುತ್ತೆ. ನಾನು ಆ ಘಟನೆ ಈ ಘಟನೆ ನಾನೆಲ್ಲ ನೋಡಿದ್ದೀನಿ, ಒಳಗಡೆ ಎಂತೆಂಥ ಕೇಸ್ಗಳನ್ನೆಲ್ಲ ನೋಡಿದ್ದೀನಿ. ನನ್ನ ಫ್ರೆಂಡೇ ಅದು ಒಂಥರ ಹೈ ಪ್ರೊಫೈಲ್ ಕೇಸು.
ಗೋವರ್ಧನ್ ಮೂರ್ತಿ ಅಂತ ಗೊತ್ತಿರಬೇಕು ನಿಮಗೆ. ಗೋವರ್ಧನ್ ಮೂರ್ತಿ ಅಂತ ಅಂದ್ಬಿಟ್ಟು ದೊಡ್ಡ ಪ್ರೊಡ್ಯೂಸರು, ನೂರಾರು ಕೋಟಿಗಿದ್ದಾರೆ ಅವರು. ಅವರು ಮಾದೇಶ ಆಮೇಲೆ ಸುಮಾರು ಸಿನಿಮಾಗಳನ್ನೆಲ್ಲ ಮಾಡಿದ್ದಾರೆ, ಮಾಡಿದಂಥ ಪ್ರೊಡ್ಯೂಸರ್ ಅವರು. ಅವರು ಅವರು ಕೂಡ they is also, ಅವರು ಒಂಥರ ಕುಡ್ದಾಗ ಅವ್ರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಅವರು ಒಂದು ಬಿಯರ್ ಕುಡಿದ್ರೇ ಕೋತಿ ಥರ ಆಡ್ತಾರಂತೆ. ಎರಡು ಬಿಯರ್ ಕುಡಿದಿರಿ ಅಂತ ಅವತ್ತು ನಾನು ಹೋಗ್ಬೇಕಾಗಿತ್ತು. ಅವತ್ತು ನಾನು ಅವನು ವಿನೋದ್ ಅಂತ ಸತ್ತಿರೋ ವ್ಯಕ್ತಿ ನಮ್ಮ ಫ್ರೆಂಡೇ, ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸಿದ್ದೆ, ಮರುಭೂಮಿ ಅಂತ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸಿದ್ದೆ. ನಾನು ಅವತ್ತು ಹೋಗಲಿಲ್ಲ. ಅವ್ರು ಯಾರಿಗೂ ಕೊಲೆ ಮಾಡಬೇಕು, ಏನು ಮಾಡಬೇಕು ಯಾರಿಗೂ ಉದ್ದೇಶ ಇಲ್ಲ. ನಾಯಿ ನಾಲ್ಕೈದು ಜನ ಕುಡಿಕೊಂಡು ಕುಂತ್ಕೊಂಡಿದ್ದಾರೆ. ಕುಡ್ಕೊಂಡು ಕುಂತ್ಕೊಂಡಾಗ ಏ ನೀನೇನು ದೊಡ್ಡವನು ನೋಡಿದಾರ, ಇವನು ಸ್ಟ್ಯಾಂಡರ್ಡ್, ಸತ್ತೋಗಿರೋನು ವಿನೋದ್ ಅನ್ನೋ ವ್ಯಕ್ತಿ ದೊಡ್ಡ ಮನೆತನದ ವ್ಯಕ್ತಿ, ಸಾಯಿಸಿರೋನು ಅವ್ರದ್ದು ಏನೋ ಅವ್ರ ತಾತಂದು ಏನೋ ಜಮೀನು ಬಂತಂತೆ, ಅಲ್ಲಿ ಲೇಔಟ್ ಆಯ್ತಂತೆ, ಅವ್ನು ಕೋಟ್ಯಾಧೀಶರಾಗ್ಬಿಟ್ಟ. ಕುಡ್ದಾಗ ಮಾತಾಡ್ತಾ ಮಾತಾಡ್ತಾ ಏ ನಾವು ಹುಟ್ಟುತ್ತಾ ಕೋಟ್ಯಾಧೀಶ್ವರ, ನೀನು ನಿನ್ನೆ ಮೊನ್ನೆ ಕೋಟೆ, ಹಂಗೆ ಆಗ್ತಾ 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 ಜಗಳ ನಡೆದಿದೆ. ಜಗಳ ನಡೆದ ತಕ್ಷಣ ಬಾಡಿ ಗಾರ್ಡ್ ಏನು ಮಾಡಿದ್ದಾನೆ, ವಿನೋದ್ನ ಆಚೆಗಡೆ ಕರ್ಕೊಂಡು ಹೋಗಿದ್ದಾರೆ. ವಿನೋದ್ನ ಆಚೆಗಡೆ ಕರ್ಕೊಂಡು ಹೋಗ್ಬಿಟ್ಟು ಅವರು ಏರಲ್ಲಿ ಫೈರ್ ಮಾಡಿದ್ದಾರೆ.
ಬಾಡಿಗಾರ್ಡ್
ಬಾಡಿ ಗಾರ್ಡ್ ಏರಲ್ಲಿ ಅಂದರೆ ಭಯ ಬೀಳಲಿ ಇವನು ಅಂತಂದ್ಬಿಟ್ಟು. ಆವಾಗ ಏನು ಮಾಡ್ತಾರೆ ಇವನು ಗೋವರ್ಧನ್ ಮೂರ್ತಿ ಆಚೆಗಡೆ ಹೋಗ್ತಾರೆ. ಯಾರಿಗೂ ಕೊಲೆ ಆಗ್ತದೆ, ಜಗಳ ಆಗ್ತದೆ, ಕಾಮಿಡಿ ಥರ ಆಗಿದೆ ಸರ್, ಕಾಮಿಡಿ ಥರ. ಅವನು ಆಚೆಗಡೆ ಇದು ಮಾಡಿದ ತಕ್ಷಣ ಇಂಡಿಯಾ ಹಿಂದಿ ಅವನು ಬಾಡಿ ಗಾರ್ಡ್ ಕ್ಯಾ ಕಿಯಾ ತುಮೆ, ಏರ್ ಮೇ ಶೂ ಏರಲ್ಲಿ ಶೂಟ್ ಮಾಡಿದೆ ನಾನು, ಏಯ್ ಪಾಗಲ್ ಏರ್ ಮೇ ಶೂಟ್ ಕಿಯಾ ತು ಮರ್ತಾ ಕ್ಯಾರೆ ದೇರೆ ಅಂತಂದ್ಬಿಟ್ಟು ಟಕ್ ಟಕ್ ಅಂತ ಶೂಟ್ ಮಾಡಿ. ಕುಡ್ ಕುಡ್ದ ಜ್ಞಾನದಲ್ಲಿ ಗೊತ್ತಾಗಲ್ಲ ಸರ್, ಅಂಥವ್ರು ಕುಡಿಯೋದು ಬಿಡೋದೇ ಒಳ್ಳೇದಂತ ಹೇಳ್ತೀನಿ.
ಅಲ್ಲ, ಈಗ ನೀವು ಈ ಮಾತನ್ನು ಹಾಗಾದರೆ ದರ್ಶನ್ಗೆ ಅನ್ವಯಿಸ್ತೀರಾ?
ದರ್ಶನ್ಗೆ ಅನ್ವಯಿಸ್ತೀರಂತ ಆಗಿದ್ದರೆ, ಆ ಘಟನೆ ಆಗಿದ್ದರೆ ಖಂಡಿತವಾಗ್ಲೂ ಆಲ್ಕೋಹಾಲಿಕ್ ಡಿಸಾರ್ಡರ್. ಅವರೊಬ್ಬರೇ ಅಂತಲ್ಲ, ಸುಮಾರು ಅವ್ರು ಎಷ್ಟು ಸುಮಾರು ಜನ ಕುಡಿದಿದ್ರು ಕೂಡ ಇದು ಆಗಿರುತ್ತೆ. ಎಷ್ಟೋ ಸುಮಾರು ಜನ ನಾವೇನು ಹೇಳ್ತಾರೆ ಅಂತಂದರೆ, ಇವಾಗ ಮೊನ್ನೆ ಕೂಡ ನಾನು ಇದು ಮಾಡಿದೆ, ಅಲ್ಲಿ ಅಭಿಮಾನಿಗಳೊಂದು ಸನ್ ತುಂಬ ಖುಷಿಯ ವಿಚಾರ. ಆ ಒಂದು ಘಟನೆ ನಡೆದಾಗ ಅಲ್ಲಿ ಇವರು ಇರಲಿಲ್ಲ ಸರ್. ಒಂದೊಂದು ಮೀಡಿಯಾದಲ್ಲಿ ಒಂದೊಂದು ಥರ ಬರ್ತಾಯಿದೆ. ಯಾವುದು ಚಾರ್ಜ್ ಶೀಟ್ ಬರೋವರೆಗೂ, ಚಾರ್ಜ್ ಶೀಟ್ ಬಂದಮೇಲೆ ಬೇಕಾದರೆ ಫುಲ್ಲು ಮಾತಾಡೋಣ ಸರ್. ಚಾರ್ಜ್ ಶೀಟ್ ಬಂದಮೇಲೆ ಹಿಂಗೆ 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 ಅಂತ ಮಾತಾಡೋಣ.